ನೋಡ್ಬೋದು ಹಿಂದ್ಗಡೆ ಮ್ಯಾಟ್ ಯಾವ ಥರ ಇದು ಬಂತಂತ ನೋಡ್ಬೋದು. ಈ ಥರ ಶೋ ಕರೆಕ್ಟಾಗಿ ಶೇಪ್ ಕೊಟ್ಟಾರ. ಇದೊಂದು ಗ್ಲಾಸ್ ಒಂದು ಚೇಂಜ್ ಮಾಡಿದ್ರೆ ಆಯ್ತು. ಮುಂದ್ಗಡೆ ಮುಂದಿನ ಒಂದು ಕ್ರೋಮ್ ಏನೈತಿ ಅದೊಂದು ತಿದ್ದಬೇಕು. ಅಂತೂ ಇಂತೂ ಗಾಡಿ ವರ್ಕ್ ಫೈನಲ್ ಆಗಕ್ಕೆ ಬಂತು.
ನಾ ಡ್ರೈವರ, ನೀ ನನ್ನ ಲವ್ವರ.
ಈಗ ಟೈಮ್ ಆಗೈತಿ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷ. ನೋಡ್ಬೋದು ನಮ್ಮ ಗಾಡಿ ವರ್ಕ್ ಅಂತೂ ಇಲ್ಲಿಗೆ ಸ್ಟಾಪ್ ಆಗೈತಿ. ಅಂದ್ರೆ ಮಧ್ಯಾಹ್ನವರೆಗೂ ಮಾಡಿ ಹೋಗ್ಯಾರ, ಮತ್ತು ಬಂದಿಲ್ಲ. ಇವತ್ತು ನಮಾಜಿಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಬಂಪರಲ್ಲಿ ಇದ್ದಾರ, ಆಲ್ಮೋಸ್ಟ್ ಎಲ್ಲ ತಿದ್ದೆಲ್ಲ ರೆಡಿ ಇಟ್ಟಾರ. ಸೊ ಮುಂದಿನ ಒಂದು ಕ್ರೋಮ್ ಏನೈತಿ ಅದೊಂದು ತಿದ್ದಬೇಕು. ಹಂಗಂತ ಅವಾಗ ನಾವು ಏನು ಖಾಲಿ ಮಾಡ್ಕೊಂಡು ಬಂದೆ ಆ ಗಾಡಿ ಊರಿಗೆ ಹೋಗ್ಬೇಕು ಅನ್ಕೊಂಡ್ವಿ. ಬಟ್ ಇದೊಂದು ಗಾಡಿ ಟೈರ್ ರಿಮೌಂಡ್ ಕೊಟ್ಟಿದ್ವಿ, ಅದೊಂದು ಗಾಡಿ ಟೈರ್ ರಿಮೌಂಡ್ ಮಾಡ್ಕೊಂಡು ಬಂತು. ಅದನ್ನು ಟೈರ್ ಫಿಟ್ ಮಾಡಿಸಿ ವಾಪಸ್ ಇದೇ ಕಾರ ಬ್ರದರ್ ಕಾರ ಅವ್ರ ಆ ಗಾಡಿಯ ಓನರ್ ಅವ್ರು ಬಂದಾರ, ಅವ್ರ ಜೊತೆ ಅದ್ರಾಗ ಹೋಗ್ಬೇಕು. ಇಲ್ಲಿ ನೋಡ್ಬೋದು ಸಣ್ಣ ಪುಟ್ಟ ನಾವು ವರ್ಕ್ ನಡೆಸೀವಿ. ಯಾಕಂದ್ರೆ ಹಿಂದ್ಗಡೆ ಆಗಲೇ ತೋರಿಸಿದಂಗೆ ಮ್ಯಾಟ್ ತೊಗೊಂಬಂದಿದ್ದೆ, ಬ್ಲ್ಯಾಕ್ ಕಲರ್ ಮ್ಯಾಟ್. ಅದಕ್ಕೆ ನಾವು ಒಂದು ಪೇಂಟ್ ತೊಗೊಂಬಂದು ಪೇಂಟ್ ಮಾಡಿ ಅಲ್ಲಿ ಹಾಕೀವಿ, ಮ್ಯಾಟ್ ಪೇಂಟ್ ಮಾಡಿ. ಮತ್ತು ಸಣ್ಣ ಪುಟ್ಟ ಎಲ್ಲೆಲ್ಲಿ ಎಲ್ಲ ಇದಾಗಿತ್ತಲ್ಲ ಪೇಂಟ್ ಮಾಡಾಕತ್ತಾರ ನೋಡ್ಬೋದು ಅಲ್ಲೇ. ಇವೆಲ್ಲ ರಿಪ್ ಗಿಪ್ ಎಲ್ಲ ಕಲರ್ ಸ್ವಲ್ಪ ಇದು ಆಗಿತ್ತು, ಎಲ್ಲ ಪೇಂಟ್ ಮಾಡತ್ತೀವಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ. ಇದನ್ನೆಲ್ಲ ಮಾಡಿಕೊಂಡು ಸಣ್ಣ ಪುಟ್ಟ ಏನು ವರ್ಕ್ ಆಗುತ್ತೆಲ್ಲ ನಮ್ಮ ಕೈಲಿ ಆಗೋದು ನಾವು ಮಾಡ್ಕೋಕತ್ತೀವಿ.
The next day.
ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಆಗಸ್ಟ್ ಹದಿನಾರು, ವಾಪಸ್ ಬಾಗಲಕೋಟೆ ಬಂದೀವಿ. ಗಾಡಿ ಕಡೆ ಬಂದೀನಿ ಈಗ. ಅಲ್ಲಿ ಕಾಣ್ಬೋದು ನಿಮ್ಮ ಗಾಡಿ, ಅಲ್ಲಿ ಕಾಣ್ಬೋದು. ಅಷ್ಟು ಕೆಲಸ ನಿನ್ನೆ ಎಷ್ಟಾಗತ್ತೆ ಅಷ್ಟೇ ಆಗೈತಿ. ಮತ್ತು ಇನ್ನೂವರೆಗೆ ಅವ್ರು ಬಂದಾರ. ಬಟ್ ಇದೊಂದು ಗಾಡಿ ಪೇಂಟಿಂಗ್ ಮುಗಿಸಿ ನಮ್ಮ ಗಾಡಿ ಮಾಡ್ತೀನಿ ಅಂತ ಹೇಳೋಣ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ತಿದ್ದಿಟ್ಟಾರ. ಬಂಪರ್ ಒಂದು ನೋಡ್ಬೋದು, ಬಂಪರ್ ಮುಂದಿಟ್ಟಾರ, ಅದನ್ನು ತಿತ್ತಾರೆ. ಈಗ ಸಣ್ಣ ಪುಟ್ಟ ವರ್ಕ್ ಅದಾವ. ಈಗ ಅಲ್ಲಿವರೆಗೂ ಟೈರ್ ಎಲ್ಲ ಓಪನ್ ಮಾಡಿ ಟೈರ್ ಪೌಡ್ರ್ ಮಾಡಿಸ್ಬೇಕು. ಅದಕ್ಕೆ ಈಗ ಗಾಡಿ ಅಲ್ಲಿ ಒಯ್ದಾಗುತ್ತೋ ಇಲ್ಲೇ ಪೈಪ್ ಬರುತ್ತೋ ಅದನ್ನ ನೋಡ್ಬೇಕು. ಈಗ ಬರ್ರಿ ಮುಂದಿಂದೆಲ್ಲ ತೋರ್ಸೋದು.
One weekend of pampering later.
ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ. ಈಗ ಸದ್ಯಕ್ಕೆ ನಾ ಮನೆ ಹತ್ರನ ಅದೀನಿ, ಅಂದ್ರೆ ನಮ್ಮ ಅಂಗಡಿ ಹತ್ರ ಅದೀನಿ. ಹೊಂಟಿವಿ, ಪಪ್ಪ ಸ್ವಲ್ಪ ಬೇರೆ ಕಡೆ ಹೊಂಟ್ರ, ಅವ್ರ ಜೊತೆ ನಾನು ಹೊಂಟೀನಿ. ಗಾಡಿ ಕಡೆ ಹೊಂಟೀನಿ. ಗಾಡಿ ಕೆಲಸ ಏನೇನಾಗಿದೆ ಅಂತ ಆಲ್ಮೋಸ್ಟ್ ಎಲ್ಲ ಮುಗಿದಿರ್ಬೋದು ಅನ್ಕೊಂತೀನಿ. ಯಾಕಂದ್ರೆ ಮೊನ್ನೆ ಫೈನಲ್ ಆಗಿತ್ತು, ನಿನ್ನೆ ಹೋಗೋದಾಗ್ಲಿಲ್ಲ ನಮಗೂ. ಸ್ವಲ್ಪ ಬೇರೆ ಕೆಲಸ ಇತ್ತು, ಗಾಡಿ ಕಡೆ ಹೋಗೋದಾಗ್ಲಿಲ್ಲ. ಯಾಕಂದ್ರೆ ಸ್ವಲ್ಪ ಲೋಡಿಂಗ್ ಕಮ್ಮಿ ಅದಾವ, ಲೋಡಿಂಗ್ ಎಲ್ಲ ಮಳೆ ಟೈಮಾಗ, ಅದಕ್ಕೆ ಗಾಡಿ ನಿಲ್ಲಿಸ್ಬಿಟ್ಟು. ಅದ್ರ
ಈಗ ಮುಂದೆ ಬಾಗಲಕೋಟ್ ಆಟೋ ನಗರಕ್ಕೆ ಹೊಂಟೀವಿ ನಾನು ಅಪ್ಪಾಜಿ. ನೋಡ್ಬೋದು, ಹೋಗಿ ಗಾಡಿ ಕೆಲಸ ಏನೇನಾಗೈತಿ ನೋಡ್ಬೇಕು. ಯಾಕಂದ್ರೆ ನಿನ್ನೆ ಮೊನ್ನೆ ಹೋಗಲಿಲ್ಲ, ಬರೀ ಗಾಡಿದಕ್ಕೆ ಹೋಗೋನು.
ಅಂತೂ ಇಂತೂ ಗಾಡಿ ವರ್ಕ್ ಫೈನಲ್ ಆಗಕ್ಕೆ ಬಂತ. ಈಗ ಬಂದ್ವಿ, ಎರಡು ಗಂಟೆಗೇನೋ ಬಂದೀವಿ ನಾವು. ಎರಡು ಮೂರು ದಿನ ಅಂತೂ ಬಂದಿರಲಿಲ್ಲ, ಊರ ಜಾತ್ರೆ ಇತ್ತು. ವರ್ಕ್ ಎಲ್ಲ ಫೈನಲ್ ಆಗೈತಿ. ಬಟ್ ಫಿಟ್ಟಿಂಗ್ ಮಾಡತ್ತಾರ ಪಟ್ಟಿಗಳೇನೋ ಏನು ಕಲರ್ ಏನು ಈಗೇನು ಸದ್ಯ ಮಾಡ್ಸಲ್ಲ, ಮಳೆ ಮುಗಿಯೋವರೆಗೂ ಹಿಂಗೆ ಓಡಿಸ್ಬೇಕು. ಫಿಟ್ಟಿಂಗ್ ಮಾಡತ್ತಾರೆಲ್ಲ. ಬಂದೆ ಎಲ್ಲ ವರ್ಕ್ ಅಂತ ಎಲ್ಲ ಕಂಪ್ಲೀಟ್ ಮಾಡ್ಯಾರ. ಏನು ಮ್ಯಾಟ್ನು ಫಿಟ್ ಮಾಡ್ಯಾರ, ಏನು ಸಣ್ಣ ಪುಟ್ಟ ಐತೆ ಎಲ್ಲ ಮಾಡ್ಬೇಕು. ಇದೊಂದು ಗ್ಲಾಸಿನ ಒಂದು ಗ್ಲಾಸ್ ಚೇಂಜ್ ಮಾಡಿಸ್ಬೇಕು ನೋಡ್ಬೋದು. ಇದೊಂದು ಪೈಪ್ ಮೊದಲು ಮಾಡಿಸಿರ್ಲಿಲ್ಲ, ಅದೊಂದು ಪೈಪ್ ಮಾಡ್ಸೀವಿ.
ಮೊನ್ನೆ ಪೇಂಟ್ ಮಾಡಿ ಹೋಗಿದ್ದೆ, ಇದೊಂದು ಪೈಪ್ ಪೂರ್ತಿ ಮತ್ತು ಆ ಕಡೆದೊಂದು ನೋಡ್ಬೋದು. ಇದೊಂದು ಗ್ಲಾಸ್ ಒಂದು ಚೇಂಜ್ ಮಾಡಿದ್ರೆ ಆಯ್ತು. ಮುಂದ್ಗಡೆ ಎಲ್ಲ ಶೋ ಆಗೈತಿ. ಅಲ್ಲಿ ಗಾಡಿ ಹೊರಗಡೆ ತೆಗಿತೀನಿ, ಯಾಕಂದ್ರೆ ಅವ್ರಿಗೆ ಗಾಡಿ ಹಚ್ಚಕ್ಕೆ ಜಾಗ ಇಲ್ಲ. ಗಾಡಿ ತೆಗೆದ ಅಲ್ಲಿ ಮುಂದೆ ನಿಮಗೆ ಪೂರ್ತಿ ಹಿಂದ ಮುಂದೆ ಏನೋ ವರ್ಕ್ ಆಗೈತೆ ಎಲ್ಲ ತೋರಿಸ್ತೀನಿ. ನೋಡ್ಬೋದು, ಅಲ್ಲಿಂದ ಗಾಡಿ ತೆಗೆದು ಈ ಕಡೆ ಹಾಕಿದೀವಿ, ಯಾಕಂದ್ರೆ ಅಲ್ಲಿ ಬೇರೆ ಕಡೆ ನಿಂದ್ರತಿದ್ದು. ನೋಡ್ಬೋದು, ಶೋ ಈ ಥರ ಆಗೈತೆ. ಇನ್ನು ಲೈಟ್ ಫಿಟ್ಟಿಂಗ್ ವೈರಿಂಗ್ ಏನೂ ಆಗಲಿಲ್ಲ. ಗ್ಲಾಸ್ ಒಂದು ಚೇಂಜ್ ಮಾಡ್ಬೇಕು. ಅಂದ್ರೆ ಮೊನ್ನೆ ಅಲ್ಲೇ ನಿಂತಲ್ಲೇ ಒಂದು ಆರು ಟೈರ್ ಬಿಚ್ಚಿ ಪೌಡ್ರ್ ಮಾಡಿ ವಾಪಸ್ ಹಾಕಿದ್ವಿ. ಇನ್ನೊಂದು ಎಷ್ಟು, ಇನ್ನೂ ಎಂಟು ಟೈರ್ ಬಿಚ್ಚಿ ಪೌಡ್ರ್ ಮಾಡಿ ಹಾಕ್ಬೇಕು. ಅದಕ್ಕೆ ಇಲ್ಲಿ ಪಂಚರ್ ಶಾಪ್ ಮುಂದೆ ತೊಗೊಂಬಂದೆ ನಮ್ಮ ಹುಡುಗನ ಅಂಗಡಿ ಮುಂದೆ. ನೋಡ್ಬೋದು, ಶೋ ಈ ಥರ ಬಂದೈತಿ. ಶೋ ಫೆನ್ಸಿಂಗ್ ಎಲ್ಲ ಕರೆಕ್ಟ್ ಬಂದೈತೆ. ಮೊದಲಿನ ಥರ ಯಾವ ಡೋರ್ ಓಪನ್ ಕ್ಲೋಸ್ ಆಗ್ತಿತ್ತಲ್ಲ ಇದು, ಅದೇ ಥರ ಮಾಡ್ಸೀವಿ. ನೋಡ್ಬೋದು ಗಾಡಿ ಯಾವ ಥರ ಶೋ ಬಂದೈತಿ. ಕಲರ್ ಏನು ಸದ್ಯ ಮಾಡ್ಸಲ್ಲ, ಸ್ವಲ್ಪ ಲೈಟ್ ಫಿಟ್ಟಿಂಗ್ ಎಲ್ಲ ಹಾಕ್ಬೇಕು. ನೋಡ್ಬೋದು ಯಾವ ಥರ ಕಾಣತೈತಿ ಗಾಡಿ ಅಂತ. ಇಲ್ಲಿ ಅಲ್ಯೂಮಿನಿಯಂ ಪಟ್ಟಿ ಇದ್ದು ಅವನೇನು ಹಾಕಲಿಲ್ಲ, ಯಾಕಂದ್ರೆ ಅವ್ರು ಬೆಂಡ್ ಆಗಿದ್ವಲ್ಲ. ಒಮ್ಮೆ ಕಲರಿಗೆ ಬಿಟ್ಟಾಗ ಹೊಸದು ಹಾಕಿಸ್ಬಿಟ್ರೆ ಆಯ್ತು ಅಂತೇಳಿ ಈಗ ಸದ್ಯ ಇಷ್ಟೇ ಇರಲಿ ಅಂತೇಳಿ ಮಾಡಿ ಬಿಟ್ಟಿವಿ. ತಳಗಡೆ ಇಳಿಸಿದೆ, ಯಾಕಂದ್ರೆ ಒಂದು ಕೈ ಮೊಬೈಲ್ ಹಿಡ್ಕೊಂಡು ತಳಗೆ ಇಳ್ಸಕ್ಕೆ ಬರಲ್ಲ, ಯಾಕಂದ್ರೆ ಎರಡು ಸೈಡ್ ಕೈ ಹಾಕಿದಾಗ ಇಳಿತೈತೆ, ಯಾಕಂದ್ರೆ ಜಾಮ್ ಇರ್ತದೆ. ನೋಡ್ಬೋದು ಈ ಸಲ ಶೋ ಕರೆಕ್ಟಾಗಿ ಸೇಪ್ ಕೊಟ್ಟಾರ ನಮ್ಮ ಮೇಸ್ತ್ರಿ ಅವ್ರು, ಲೋಕಲ್ ಮೇಸ್ತ್ರಿ ಅವ್ರು. ಫಸ್ಟ್ ಟೈಮ್ ಇಲ್ಲೇ ಬಿಡ್ಲಿಲ್ಲ ಏನೋ ಅನ್ಸ್ಬಿಟ್ಟತ್ ನನಗೆ ನಮ್ಮ ಮೇಸ್ತ್ರಿ ಅವ್ರು ಇಲ್ಲೇ ಅವ್ರ. ಸುಮ್ಮನೆ ಅಲ್ಲಿ ತಮಿಳ್ನಾಡು ಹೋಗಿ ಅಷ್ಟು ದಿನ ಬಿದ್ದೆಲ್ಲ ಮಾಡ್ಕೊಂಡ್ ಬಂದೇನೋ ಅನ್ಸಾಕತ್ತೈತಿ. ಸೇಪ್ ಯಾವ ಥರ ಹೋಗಿತ್ತಂದ್ರೆ ಪೂರ್ತಿ ಏನೆಲ್ಲ ಬೆಂಡಾಗೈತಿ, ಈ ಕಡೆ ಆ ಕಡೆ ಎಲ್ಲ ಹೋಗಿತ್ತು. ಅಷ್ಟಾದ್ರೂ ಇಷ್ಟೆಲ್ಲ ವರ್ಕ್ ಕರೆಕ್ಟಾಗಿ ಸೇಪ್ ಕೊಟ್ಟಾರ. ಕಲರಿಗೆ ಬಿಟ್ಟಾಗ ಏನೈತಿ ಲ್ಯಾಂಬಿ ಒಳಗಡೆ ಇನ್ನೂ ಫಿನಿಶಿಂಗ್ ಬರ್ತದೆ. ಈಗ ಅನ್ಕವರ್ಗು ಅಂತೂ ಏನೂ ಮಾಡ್ಸಲ್ಲ. ಕವರ್ ಒಂದು ಸ್ವಲ್ಪ ಹೊಡೆದಾವು, ಈಗ ಸದ್ಯ ಅವನ್ನ ಹಾಕ್ತೀನಿ. ತಮಿಳ್ನಾಡು ಕಡೆ ಹೋದಾಗ ಬರ್ಬೇಕು, ಇಲ್ಲಂದ್ರೂ ಸಿಗಲ್ಲ ಅವು. ಒಂದು ಗ್ಲಾಸ್ ಚೇಂಜ್ ಆಗ್ಬೇಕು. ಮೊನ್ನೆ ಸರಿ ಇವು ಫ್ರಂಟ್ ಟೈರ್ ಎಲ್ಲ ಚೇಂಜ್ ಆಗ್ಯಾವು. ಅವು ಟ್ಯೂಬ್ಲೆಸ್, ಅವನು ಪಲ್ಟಿ ಮಾಡಿಸ್ಬೇಕು, ಯಾಕಂದ್ರೆ ಒಂದು ಕಡೆ ತಿನ್ನಾಕತ್ತಾವು. ಹಿಂದ್ಗಡೆ ಹೌಸಿಂಗ್ ಎಲ್ಲ ಆಗ್ಯಾವು. ಲಾಸ್ಟ್ ಡಮ್ಮಿ ನಾಲ್ಕು ಟೈರ, ಇವೊಂದು ನಾಲ್ಕು ಟೈರ, ಲಿಫ್ಟಿನ ನಾಲ್ಕು ಟೈರ, ಎರಡು ಟೈರ, ಟೋಟಲ್ ಎಂಟು ಟೈರ್ ಒಂದು ಆಯ್ದ್ರೆ ಚೇ ಎಲ್ಲ ವರ್ಕ್ ಮುಗೀತು. ಬಿಚ್ಚಿ ಪೌಡ್ರ್, ಯಾಕಂದ್ರೆ ಗಾಡಿ ಟೈರ್ ಹಾಕ್ಸಿದಾಗಿಂತ ಇನ್ನೊಂದು ಸರಿ ಪಂಚರ್ ಆಗಲಿಲ್ಲ, ಅದ ಹೊಡೆದಿದ್ದಷ್ಟೇ ಕರೆ. ನೋಡ್ಬೋದು ಹಿಂದ್ಗಡೆ ಮ್ಯಾಟ್ ಒಂದು ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ಬೋದು ಹಿಂದ್ಗಡೆ ಮ್ಯಾಟ್ ಯಾವ ಥರ ಇದು ಬಂತಂತ. ಕಲರ್ ಹೊಡೆದಿಟ್ಟಿದ್ವಿ, ಅದನ್ನ ಅಲ್ಲೇಟ್ ಇಲ್ಲೇಟ್ ಎಲ್ಲ ಒಗದು ಒಗದು ಈ ಥರ ಮಾಡಿಬಿಟ್ರೆ ಮತ್ತೊಂದು ಸರಿ ಕಲರ್ ಮಾಡ್ಬೇಕು ಅದಕ್ಕೆ ವೈಟ್ ಕಲರ್. ಅಂದ್ರೆ ಎಂಟು ಏಳುವರೆ ಫುಟಿನ ಬಂಪರ್ ಅದು. ಮ್ಯಾಟ್ ಸಿಗೋದ ಏಳು ಫುಟ್ ಸಿಕ್ತು ನಮಗೆ, ಏನು ಮಾಡೋಕ್ಕಾಗಲ್ಲ. ಈ ಥರ ಹಾಕಿವಿ ನೋಡ್ಬೋದು, ಈ ಥರ ಆಗೈತೆ ಬಂಪರ್ದ ಮ್ಯಾಟ್. ನೋಡ್ಬೋದು ಹಿಂದಿನ ಡಮ್ಮಿ ಟೈರ್, ಆ ಕಡೆ ಒಂದು ಟೈರ್ ಬಿಚ್ಚಬೇಕು, ಜಾಕೆಲ್ಲ ಹಾಕ್ಸೈತಿ. ನೋಡ್ಬೋದು ನೋಡ್ಬೋದು ಹಿಂದಿನ ಡಮ್ಮಿ ಟೈರ್ ನಾಲ್ಕು ತೆಗ್ದಿವಿ. ಯಾಕೆ ನೋಡ್ಬೋದು ಎರಡು ಟ್ಯೂಬ್ಲೆಸ್, ಅವು ಎರಡು ಟ್ಯೂಬ್ ಇದ್ದು ಅನ್ನ ಬಡತ ಯಾಕತ್ತಾನ, ಯಾಕಂದ್ರೆ ಬಾಕಿ ಭಾಳ ದಿನ ಆಯ್ತು. ನೋಡು ಹಿಂದಿನ ಮ್ಯಾಟ್ ಈ ಥರ ಬಂತೆ. ನೋಡ್ಬೋದು ನಿಮ್ಮ ಭೀಮಾ ದೂರಿಂದ ಹೆಂಗೆ ಕಾಣಕತ್ತಾನ. ಹಿಂದಿನ ನಾಲ್ಕು ಡಮ್ಮಿ ಅಂತೂ ಬಿಚ್ಚಿ ಹೋಗಿದ್ವಿ ನೋಡ್ರಿ. ವೈರಿಂಗ್ ನಾವು ಒಬ್ಬನ ಕರ್ಕೊಂಬರಂದು ಲೈಟ್ ಫಿಟ್ಟಿಂಗ್ ಮಾಡಿಸ್ಬೇಕು ಈಗ.
ಆಲ್ಮೋಸ್ಟ್ ಎಲ್ಲ ಕೆಲಸ ಅಂತೂ ಮುಗೀತು. ಸಣ್ಣ ಪುಟ್ಟ ಏನೋ ವರ್ಕ್ ಇದ್ದು ಎಲ್ಲ ಮಾಡಿಸಿದೆ. ಟೈರ್ ಒಂದು ಪಲ್ಟಿ ಹೊಡ್ಸಿದ್ವಿ, ಒಂದು ಟ್ಯೂಬ್ಲೆಸ್ ಒಂದು ಸ್ವಲ್ಪ ಅವನ್ನ ಡಿಸ್ಕ್ ಬಿಚ್ಚಿ ಮತ್ತೆ ಡಿಸ್ಕ್ ಫಿಟ್ ಮಾಡಿಸಿದೆ ಟ್ಯೂಬ್ಲೆಸ್. ಈಗ ನಮ್ದಂತ್ರು ಇಲ್ಲಿ ಅಂತೂ ಇಲ್ಲಿ ಗ್ಯಾರೇಜ್ನಾಗ ಅಂತೂ ಕೆಲಸ ಮುಗೀತು. ಟೈರ್ ಕೆಲಸ ಆಯ್ತು. ಟ್ಯೂಬ್ ಕಟ್ಟಾತಿದ್ದೆ, ಸೈಡ್ ಟ್ಯೂಬ್ ಒಂದು ಸ್ವಲ್ಪ ಗಾಡಿನ ಲುಕ್ ಕಾಣತ್ತಂತೇಳಿ. ಮತ್ತು ಟೈರ್ ಸ್ವಚ್ಛ ಇರ್ತಾವೆ. ಮೊದಲೆಲ್ಲ ಮೊದಲಿದ್ದು ತೆಗ್ದಿದ್ದೆ, ಈಗ ಒಂದು ಎರಡು ಮೂರು ಟ್ಯೂಬ್ ಕಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ. ಅವನ್ನ ಅವನ್ನ ಕೊಟ್ಟ ಅವನ್ನ ಕಟ್ ಮಾಡಿದೆ, ಕಟ್ ಹಾಕಿ ಕಟ್ಟಿದ್ದು ಇಷ್ಟ ತನಕ. ಈಗ ಇಲ್ಲಿಂದ ನೆಕ್ಸ್ಟ್ ಇಲ್ಲೇ ಮಗ್ಲ ವೈರಿಂಗ್ ಹೋಗ್ಬೇಕು. ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಫಿಟ್ಟಿಂಗ್ ಮಾಡ್ಯಾರಲ್ಲ, ಅವನ್ನ ಶೋ ಬಿಚ್ಚಿದಾಗ ಎಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಬಿಚ್ಚಿಟ್ರ, ಇಂಡಿಕೇಟರ್ ಎಲ್ಲಾನು ಅವನ್ನೆಲ್ಲ ಈಗ ಫಿಟ್ ಮಾಡಿಸ್ಬೇಕು. ಇನ್ನೂ ಒಂದು ಸ್ವಲ್ಪ ಹಿಂದೆ ಒಂದು ಸ್ವಲ್ಪ ಕಮ್ಮಿ ಬಿದ್ದ ಟ್ಯೂಬ್, ಈ ಕಡೆ ಒಂದು ಟ್ಯೂಬ್ ಕಟ್ಬೇಕಂದ್ರೆ ಆ ವೆಲ್ಡಿಂಗ್ ಕಿತ್ತಿದ್ದದ, ಅದೊಂದು ವೆಲ್ಡಿಂಗ್ ಮಾಡಿಸ್ಬೇಕು. ವೆಲ್ಡಿಂಗ್ ಮಾಡಿಸ್ಕೊಂಡು ಅದಕ್ಕೆ ಟ್ಯೂಬ್ ಕಟ್ಬೇಕು. ಹಿಂದೆ ಆ ಕಡೆ ಈ ಕಡೆ ಲಾಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡಂತೀನಿ, ಕಟ್ ಮಾಡಕತ್ತಾನ ಈಗ ನೋಡು.
ಸಣ್ಣ ಪುಟ್ಟ ಆಗಿ ಲೈಟ್ ಇನ್ನು ಲೈಟ್ ಫಿಟ್ಟಿಂಗ್ ಮಾಡಕತ್ತಾರ. ಇಷ್ಟೊತ್ಕ ಟ್ಯೂಬ್ ಕಟ್ಟೋದು, ಮ್ಯಾಟಿಂಗ್ ಅದು ಇದೆಲ್ಲ ಆಯ್ತು. ಇನ್ನು ಲೈಟಿಂಗ್ ವೈರಿಂಗ್ ಸ್ಟಾರ್ಟ್ ಮಾಡಕತ್ತಾರ. ಲೈಟಿಂಗ್ ವೈರಿಂಗ್ ಹಿಂದಿನ ಮ್ಯಾಟ ಟ್ಯೂಬ್ ಎಲ್ಲ ತೋರಿಸ್ತೀನಿ ಬರ್ರಿ ಹೆಂಗಾಗ್ಯಾವ ಅಂತ ನೋಡ್ಬೋದು. ಇಲ್ಲೆಲ್ಲ ಮೊದಲಿದ್ದು ತೆಗೆದಿದ್ದೆ, ಏಕ ಎಲ್ಲ ಟೈರ್ಗಳಿಗೆ ಕಟ್ಟೀನಿ. ಹಿಂದಿನ ಮ್ಯಾಟ್ ತೋರಿಸ್ತೀನಿ ಬರ್ರಿ ಹೆಂಗಾಗೈತಿ ನೋಡಬಹುದು. ಸ್ವಲ್ಪ ಹೊಲಸ್ನ್ಯಾಗ ಬಂದು ಹಚ್ಚಿನ ಗಾಡಿ, ಅಯ್ಯೋ ನೋಡ್ಬೋದು. ಅಲ್ಲಿ ರಿವರ್ಸ್ ಹೊಡೆದೆ ಎಲ್ಲ ಒಳಗಡೆ ಹೋಗ್ಬಿಟ್ಟಾವು. ಆಮೇಲೆ ತೋರಿಸ್ತೀನಿ ಕರೆಕ್ಟಾಗೆಲ್ಲ. ಟೈಮ್ ಆಗೈತಿ ಏಳು ಗಂಟೆ ಇಪ್ಪತ್ತು ನಿಮಿಷ ನೋಡ್ಬೋದು. ಇನ್ನೂ ಸಣ್ಣ ಪುಟ್ಟ ವೈರಿಂಗ್ ಮಾಡ್ಸಾತೀವಿ. ಅಂದ್ರೆ ಲೈಟ್ ಎಲ್ಲ ಬಂದ ಲೈಟ್ ಎಲ್ಲ ತೆಗ್ದಿರಲ್ಲ, ಲೈಟ್ ಕಲೆಕ್ಷನ್ ಕೊಟ್ಟಿವಿ. ಅದ ಭಾಳ ಕಾಡಾದತ್ತ ಅವ್ರಿಗೆ. ನೋಡ್ಬೋದು ಒಳಗಿನ ಲೈಟ್ ಒಂದು ಬಂದ್ ಆಗ್ಯಾವು, ಅವನು ಕಲೆಕ್ಷನ್ ನೋಡ್ಬೇಕು ಈಗ. ಈ ಥರ ಪಾರ್ಕಿಂಗ್ ಆಗೈತಿ. ಈಗ ಟೈಮ್ ಆಗೈತಿ ಎಂಟು ಗಂಟೆ ಹತ್ತು ನಿಮಿಷ. ಇನ್ನೂ ಇಲ್ಲಿ ಆಟೋ ನಗರದಾಗ ಅದೀನಿ ನಾನು. ಈಗೆಲ್ಲ ವರ್ಕ್ ಮುಗೀತು, ಲೈಟಿಂಗ್ ಎಲ್ಲ ಫಿಟ್ ಆದವು, ಲೈಟ್ ಗೀಟೆಲ್ಲ ನೋಡ್ಬೋದು. ಇನ್ನೂ ಕವರ್ ಫಿಟ್ ಆಗಲಿಲ್ಲ, ಅದಕ್ಕೆ ವೈಟ್ ಮಾಡಲು ಏನು ಸ್ವಲ್ಪ ದಿನ ಹಂಗೆ ಓಡಿಸ್ಲು ಅಂತ ವಿಚಾರ ಮಾಡಕತ್ತೀನಿ. ನೋಡ್ಬೋದು ಇಲ್ಲೇ ಏನು ವರ್ಕ್ ಆಗಿತ್ತು, ಇಲ್ಲೇ ಗ್ಯಾರೇಜ್ ಮುಂದೆ ಗಾಡಿ ಹಾಕೀನಿ. ಹಾಕಿ ಇಲ್ಲಿಂದ ಊರಿಗೆ ಬೈಕ್ ತೊಗೊಂಡು ಹೋಗ್ಬೇಕು. ಬೈಕ್ ಅಪ್ಪ ನಾನು ಡ್ರಾಪ್ ಮಾಡಿ ಹೋಗಿದ್ರು, ಬೈಕ್ ಇಲ್ಲೇ ಐತೆ, ನಮ್ಮ ಅಣ್ಣನ ಬೈಕ್ ಇತ್ತು. ಬೈಕ್ ತೊಗೊಂಡು ವಾಪಸ್ ಹೋಗ್ಬೇಕು. ನೋಡ್ಬೋದು ಗಾಡಿ ಇಲ್ಲಿ ಸೈಡ್ ಹಾಕೀನಿ. ನಾಳೆ ಬರೋದಾಗುತ್ತೋ ಇಲ್ಲೋ ಅಂತೂ ಗೊತ್ತಿಲ್ಲ, ಸ್ವಲ್ಪ ಬೇರೆ ಕೆಲಸ ಐತಿ. ಹಿಂದ್ಗಡೆ ಮ್ಯಾಟ್ ಆಗಲೇ ಏನೋ ಹೊಲಸಾಗಿತ್ತು, ಈಗ ಏನೋ ನೋಡ್ಬೋದು. ಈ ಥರ ಗಾಡಿ ಹಾಕೀನಿ. ಬರ್ರಿ, ಮತ್ತೆ ನಾಳೆ ಸಿಗೋಣ.
ನಾಳೆ ಬರೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾಸಿಕ್ ಹೋಗ್ಬೇಕು. ಯಾಕೆ ಹೊಂಟೀವಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಾಗೆಲ್ಲ ಕರೆಕ್ಟಾಗಿ ಡೀಟೇಲಾಗಿ ತೋರಿಸ್ತೀನಿ.